ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಬ್ಲಾಕ್ ಅಧ್ಯಕ್ಷರಾಗಿ ಇರ್ಷಾದ್ ಅಕ್ಬರ್ ಸಾಬ್ ಮೋಮಿನ್ ನೇಮಕ. ಹೌದು, ರಬಕವಿ ಬನಹಟ್ಟಿ, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ತೇರದಾಳ ಮತಕ್ಷೇತ್ರದ ರಬಕವಿ ಬನಹಟ್ಟಿ ಮಹಾಲಿಂಗಪುರ್ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಘಟಕ ಬ್ಲಾಕ್ ಅಧ್ಯಕ್ಷರಾಗಿ ಇರ್ಷಾದ್ ಅಕ್ಬರ್ ಸಾಬ್ ಮೋಮಿನ್ ನೇಮಕವಾಗಿದ್ದಾರೆ. ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಶಫೀಕ್ ಎಂ ಬೇಪಾರಿ ಇವರು ತೇರದಾಳ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಸಿದ್ದು ಕೊಣ್ಣೂರೆ ಶಿಫಾರಸಿನ ಮೇರೆಗೆ ಹಾಗೂ ಕರ್ನಾಟಕ ಕೆಪಿಸಿಸಿ ವಿಭಾಗದ ಅಲ್ಪಸಂಖ್ಯಾತರ ಘಟಕದ ರಾಜ್ಯ ಅಧ್ಯಕ್ಷರಾದ ಕೆ ಅಬ್ದುಲ್ ಜಬ್ಬಾರ್ ಅನುಮೋದನೆಗೆ ಅನ್ವಯ ಇರ್ಷಾದ್ ಅಕ್ಬರ್ ಸಾಬ್ ಮೋಮಿನ್ ಇವರನ್ನು ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ. ರಬಕವಿ ಬನಹಟ್ಟಿ ನಗರದ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬ್ಲಾಕ್ ಅಧ್ಯಕ್ಷರಾಗಿ ನೇಮಕವಾದ ಇರ್ಷಾದ್ ಅಕ್ಬರ್ ಸಾಬ್ ಮೋಮಿನ್ ಅವರನ್ನು ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ರಾಜ್ಯ ಅಲ್ಪಸಂಖ್ಯಾತರ ವಿಭಾಗದ ಕಾರ್ಯದರ್ಶಿ ನಸೀಂ ಮೊಕಾಸಿ, ಬನಹಟ್ಟಿ ನಗರದ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷ ಬುಡಾನ್ ಸಾಬ್ ಜಮಾದಾರ್, ನಗರದ ಖ್ಯಾತ ಉದ್ಯಮಿ ಯೂನುಸ್ ನಿಪಾಣಿ, ರಂಜಾನ್ ಸಾಬ್ ಗೋರಿ, ಶಫೀಕ್ ಜಕಾತಿ, ಹುಜೇಪಾ ಮುಲ್ಲಾ, ಹಾಜಿ ಮೆಹಬೂಬಾ ಡಾಂಗೆ, ಆಜಾದ್ ಮೇಸ್ತ್ರಿ, ಆರಿಫ್ ಅತ್ತಾರ್, ಸಲೀಂ ಬಾರಿಗಡ್ಡಿ, ಸಂತಿ ಮುಸ್ತಕ್ ಶೇಖ್ ಹಾಗೂ ಇನ್ನೂ ಹಲವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು. ವರದಿ ಸಂತೋಷ್ ಹೊಸಮನಿ.
ಅಲ್ಲಾನ ಕೃಪದಿಂದ ನಿನ್ನೆ ಇರ್ಷಾದ್ ಮೊಮಿನ್ ಅವರಿಗೆ ಒಂದು ಜವಾಬ್ದಾರಿ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿರ್ತಾರೆ. ಆ ಜವಾಬ್ದಾರಿ ಶಫೀಕ್ ಬೇಪಾರಿ ಅವರು ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷ ಕೆ ಜಬಾರ್ ಖಾನ್ ಅವರು ಆ ಜವಾಬ್ದಾರಿಯನ್ನು ಅವರಿಗೆ ಬಂದಿರ್ತದೆ. ಆ ಅಧ್ಯಕ್ಷ ರಬಕವಿ ಬನಹಟ್ಟಿ ಮಹಾಲಿಂಗಪುರ್ ಬ್ಲಾಕ್ ಅಧ್ಯಕ್ಷರು ಮಾಡಿರ್ತಾರೆ. ಅದಕ್ಕೆ ನಮಗೆ ಸಂಪೂರ್ಣವಾಗಿ ಬೆಂಬಲಕ್ಕಾಗಿ ನಿಂತಿರುವ ನಮ್ಮ ನಾಯಕರಾದ ಸಿದ್ದು ಕೊಣ್ಣೂರು ಅವರಿಗೂ ನಾನು ನನ್ನ ಹೃದಯಪೂರ್ವಕದಿಂದ, ನನ್ನ ಸಮಾಜ ವತಿಯಿಂದನೂ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಜವಾಬ್ದಾರಿಯನ್ನು ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಅಧ್ಯಕ್ಷರಾಗಿ ಇರ್ಷಾದ್ ಮೊಮಿನ್ ಅವರು ನಿಭಾಯಿಸ್ತಾರೆ ಅನ್ನೋದು ಒಂದು ಅಲ್ಲಾನ ಮೇಲೆ, ಅವ್ರ ಮೇಲೆ ನಂಬಿಕೆ ಇರುತ್ತೈತೆ ನಮಗೆ. ಅಲ್ಲ ಅವರಿಗೆ ಇನ್ನಷ್ಟು ಇಂಥ ಹುದ್ದೆಗಳು ಮೇಲೆ ಅವರಿಗೆ ಬರಲಿ, ಈ ನಿಭಾಯಿಸ್ಕೊಂಡು ಹೋಗ್ತಾರೆ ಅನ್ನೋದು ಎಲ್ಲ ಅಲ್ಲಾನ ಕಡೆ ನಾವು ಎಲ್ಲರೂ ಸಮಾಜ ವತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸ್ತೇವೆ. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಅವರು ಗೆಲುವನ್ನು ತರುಲಕ್ಕೆ ಭಾಳ ಶ್ರಮವನ್ನು ಪಡಿತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ನನ್ನ ಮಾತನ್ನು ಮುಗಿಸ್ತೇನೆ. ನನ್ನ ಹೆಸರು ಬುಡನ್ ಜಮಾದಾರ್ ಅಂತ, ಬನಹಟ್ಟಿ ಅಂಜುಮನ್ ಅಧ್ಯಕ್ಷ.